ಕೌಶಿಕ್ ಅಂತ ಹೇಳಿ ಸರ್.
ಸರ್, ಈಗ ಇಲ್ಲಿ ಯದುವೀರವರು ಎಲೆಕ್ಷನ್ ನಿಲ್ತಾ ಇದ್ದಾರೆ ಮೈಸೂರಲ್ಲಿ.
ಹ್ಞೂ ಹ್ಞೂ
ಮಹಾರಾಜರು ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ, ಏನು ಅನ್ಸುತ್ತೆ ಈಗ?
ಹೌದು ಹೌದು. ಮಿಸ್ ಏನು ಅಂತಿಲ್ಲ ಸರ್. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಾಗ ಪ್ರತಾಪ್ ಸಿಂಹ ಯಾರು ಅನ್ನೋದು ಗೊತ್ತಿತ್ತಾ? ಏನಿಲ್ಲ ಅಲ್ವಾ? ಯದುವೀರಾದರೆ ಎಲ್ಲರಿಗೂ ಪರಿಚಯ ಇದ್ದಾರೆ. ಮಹಾರಾಜರು ಮುಂಚೆಯಿಂದನೂ ಮೈಸೂರನ್ನ ಇವ್ರು ಹೇಳ್ಬೋದು, ಮೈಸೂರು ರೋಡ್ ಮಾಡಿದ್ದೀವಿ, ಇನ್ನೊಂದು ಮಾಡಿದ್ದೀವಿ, ಮತ್ತೊಂದು ಮಾಡಿದ್ದಾರೆ ಅಂತ. ಮಾಡಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಅದಕ್ಕಿಂತ ಹತ್ತರಷ್ಟು ಶ್ರಮ ಮತ್ತು ಆಮೇಲೆ ಕೊಡುಗೆ ರಾಜವಂಶದವ್ರಿಗಿದೆ. ಇವತ್ತು ನಾವು ಮೈಸೂರಲ್ಲಿ ಕುವೆಂಪು ನಗರ ಇರ್ಬೋದು, ಸರಸ್ವತಿಪುರಂ ಆಗಿರ್ಬೋದು, ಡಬಲ್ ರೋಡ್ ಆಗಿರ್ಬೋದು, ಯಾವುದೇ ಹೋದ್ರೂ ನಮಗೆ ವಿಶಾಲವಾದ ರೋಡ್ ಅವತ್ತಿನ ಕಾಲದಲ್ಲೇ ಕೊಟ್ಟಿದ್ದಾರೆ. ಇವತ್ತೇನು ಏನು ಒಂದು ಮೇಲಿಂದ ಏನು ಬಂದಿಲ್ಲ, ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಈಗ ಅವ್ರ ಕೈಗೆ ಕೊಟ್ಟಿರೋದ್ರಿಂದ ಇನ್ನೂ ಒಂದು ತುಂಬ ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ ಒಂದು. ಎರಡನೇದು, ಅವರೇ ಮೈನಾಗಿ ಹೇಳಿದ್ದಾರೆ ನಾವು ಟೂರಿಸಮ್ನ ತುಂಬ ಫೋಕಸ್ ಮಾಡ್ತೀವಿ ಅಂತ. ಅದೊಂದು ಒಳ್ಳೆ ಬೆಳವಣಿಗೆ. ಸೊ ನೋಡ್ಬೇಕು ಸರ್, ಮಾಡ್ತಾರೆ ಅನ್ನೋ ಹೋಪ್ ಇದೆ.
ಮಹಾರಾಜರು ಮಾಡ್ಕೊಂಡು ಬರ್ತಿದ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರು ತುಂಬ ಕೆಲಸ ಮಾಡಿದರು.
ಹೌದು
ಈಗ ಅವ್ರ ಲೆವೆಲ್ಗೆ ಮಾಡ್ತಾರೆ ಇವರು.
ಸರ್, ಅವ್ರ ಲೆವೆಲಿಗೆ ನಾವು ಕಂಪೇರ್ ಮಾಡಬಾರ್ದು. ಇವ್ರದ್ದೇ ಒಂದು ಲೆವೆಲ್ಲು ಅಂತ ನಾವು ಅನ್ಕೋಬೇಕು.
ಹ್ಞೂ
ಇವ್ರು ಮಾಡಿದ್ದೇ ಒಂದು ಲೆವೆಲ್ಲು ಅಂತ ಕನ್ಸಿಡರ್ ಮಾಡಿದ್ರೆ ಸೊ ಆಟೋಮೆಟಿಕ್ಲಿ ಎಲ್ಲ ಆಗುತ್ತೆ. ಈಗ ನಾವು ನಮ್ಗೆ ಯೂಶ್ವಲಿ ಏನಾಗ್ತಾ ಇರೋದು, ನಮ್ಮ ಜನ್ರೇಷನ್ ಚೇಂಜ್ ಆಗ್ತಾಯಿದೆ. ಈಗ ಪ್ರತಾಪ್ ಸಿಂಹ ಅವರು ಒಂದು ಅಪ್ಡೇಟ್ ತಂದರು, ಸೊ ಇದೇನಕ್ಕೆ ಓ ತುಂಬ ಕೆಲಸ ಮಾಡಿದ್ರು ಅಂತ. ಅದಕ್ಕಿಂತ ಹಿಂದಿನ ಟರ್ಮ್ಗಳಲ್ಲಿ ಒಂದು ಒಂದು ಇಪ್ಪತ್ತು ವರ್ಷ ಹಿಂದಕ್ಕೆ ಹೋಗಿ ಏನೂ ಒಂದು ಕೆಲಸನೂ ಆಗಿರ್ತಿತ್ತಿಲ್ಲ. ಆದರೆ ಅವ್ರದ್ದೇ ಆದಂಥ ಕೊಡುಗೆಗಳು ಇರ್ತವೆ. ಅದರಲ್ಲಿ ಒಂದು ಅಪ್ಡೇಟ್ ವರ್ಷನ್ ಅಂತ ಹೇಳ್ಬೋದು ಅಷ್ಟೇ, ಇನ್ನೇನು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ
ಬರಲಿ ಸರ್, ಒಳ್ಳೇದೇ
ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ ಅವರು, ಸಾಕು ಅನಿಸ್ತಿದೆ.
ಮಾಡಲಿ ಸರ್. ಸಾಕು ಅಂತ ಏನು ಅನಿಸ್ಲಿಲ್ಲ ಸರ್. ಯಾಕೆಂದ್ರೆ ಡಿ ಡಿಫ್ರೆನ್ಷಿಯೇಟ್ ಇದೆಯಲ್ಲ, ಒಂದು ಜನ್ರೇಷನ್ನೇ ಆಗಿರ್ಬೋದು, ಮತ್ತು ಆಮೇಲೆ ಒಂದು ಕಾಣುತ್ತೆ ಒಂದು ಏನೋ ಒಂದು white and black to colour. ಈಗ ಒಂಥರ ಇಂಡಿಯಾ ಒಂಥರ ಕಲ್ಲರ್ ಥರ ಕಾಣ್ತಾ ಇದೆ. ಸೊ ಹಂಗಾಗಿ ಏನು ಇಶ್ಯೂ ಇಲ್ಲ,
ಡೆವಲಪ್ಮೆಂಟ್ಸಲ್ಲೆಲ್ಲ ಚೆನ್ನಾಗಿದೆ, ಹಾಂ, ಫಾಸ್ಟಾಗಿ ಗ್ರೋ ಆಗ್ತಾಯಿದೆ ದೇಶ.
ಮಾಡ್ತಾರೆ ಸರ್, ಮಾಡ್ತಾರೆ. ಫಾಸ್ಟಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಅಪ್ಡೇಟ್ ವರ್ಷನ್ ಥರ ಕಾಣ್ತಾ ಇದೆ. ಈಗ ನಾವು ಸಾಫ್ಟ್ವೇರ್ನ ಫೋನಲ್ಲಿ ಹೆಂಗೆ ಅಪ್ಡೇಟ್ ವರ್ಷನ್ ಅಂತ ನೋಡ್ತೀವಿ, ಆ ರೀತಿ ಇಂಡಿಯಾ ಒಂದು ಅಪ್ಡೇಟ್ ವರ್ಷನ್ ಥರ ಕಾಣ್ತಾ ಇದೆ.
ಹಾಂ, ಈಗ ಪೇಮೆಂಟ್ಸ್ ಎಲ್ಲ ಡಿಜಿಟಲೈಸ್ ಆಗೋಯ್ತು.
ಬರೀ ಪೇಮೆಂಟ್ ಒಂದೇ ಕಟ್ಕೋಬಾರ್ದು ಸರ್.
ಹ್ಞೂ
ಈಗ ಯೂಶ್ವಲಿ ಒಂದು ಫ ಮುಂಚೆ ಆಗಿದ್ದರೆ ಒಂದು ಯಾವುದೋ ಒಂದು ಒಂದು ಗ್ಲೋಬಲ್ ಮೀಟಿಂಗ್ ಅಂದರೆ ಹೋಗೋಕೆ ನಾಲ್ಕು ದಿನ ಬೇಕಾಗೋದು. ಇವತ್ತು ಹಂಗಿಲ್ಲ, ವಿತಿನ್ ಟೂ ಅವರ್ಸಲ್ಲಿ ಹೋಗ್ತಾರೆ. ಸೊ ಅದೇ ಅಪ್ಡೇಟ್ ಅಷ್ಟೇ, ಇನ್ನೇನು ಅಲ್ಲ.
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ತುಂಬ ಚೆನ್ನಾಗಾಗಿದೆ,
ಟ್ರಾನ್ಸ್ಪೋರ್ಟೇಷನಿಂದ ಹಿಡಿದು ಟೂರಿಸಮಿಂದ ಹಿಡಿದು ಜಸ್ಟ್ ಒಂದು ಕ್ಲಿಕ್ ಯಾವುದೋ ಲಕ್ಷದ್ವೀಪ್ದು, ಅದಕ್ಕೆ ಎಷ್ಟೆಷ್ಟೋ ಜನ ಇನ್ವೆಸ್ಟ್ರು ಬಂದರು.
ಇನ್ಫ್ರಾಸ್ಟ್ರಕ್ಚರ್.
ಬಟ್ ಅದೇನು ಖುಷಿ ಅಂದರೆ ನಮ್ಮ ಇಂಡಿಯಾದವರೇ ಇನ್ವೆಸ್ಟರ್ ಆಗ್ತಾಯಿದ್ದಾರೆ, ಅದೇ ಖುಷಿ ಅಷ್ಟೇ, ಇನ್ನೇನು ಅಲ್ಲ.
ಹಾಂ ಹಾಂ, ಇವಾಗ ಇಲ್ಲಿ ಮಾಲ್ಡೀವ್ಸ್ಗೆ ಹೋಗಂಗೆ ಇಲ್ಲ ಜನ, ಈ ಕಡೆಗೆ ಟರ್ನ್ ಆಗ್ತಾರೆ ಎಲ್ಲರೂ.
ಅಲ್ಲ, ನಾನು ಹೇಳಿದ ಅದೊಂದು ಎಕ್ಸಾಂಪಲ್, ಆ ರೀತಿ ಅಲ್ಲ, ಅಂಥವು ನೂರಾರು ಇದ್ದಾವೆ.
ಹ್ಞೂ ಹ್ಞೂ
ಅಂದರೆ ನಮ್ಮ ಮೋದಿ ಪರ ಅವ್ರ ವಿರುದ್ಧ ಅಂತ ಹೇಳ್ತಾ ಇಲ್ಲ, ಸೂಟೇಬಲ್ ಕ್ಯಾಂಡಿಡೇಟ್ ಯಾರೂ ಇಲ್ಲ.
ಹ್ಞೂ
ಬಟ್ ಅವ್ರನ್ನ ಚೇಂಜ್ ಮಾಡಬೇಕು ಅನ್ನೋ ಇದು ಏನಿಲ್ಲ.
ಹಾಂ, ಕಾಂಪಿಟೇಟರ್ ಯಾರೂ ಇಲ್ಲ ಅಂತಾರೆ ಹಾಗಾದ್ರೆ. ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು ಪಕ್ಷಗಳಿದ್ದಾವೆ ಅಲ್ಲಿ.
ಕಾಂಪಿಟೇಟ್ರು ಅಂತಲ್ಲ ಸರ್, ಅಲ್ಲಲ್ಲ, ಹಾಗಲ್ಲ.
ಹ್ಞೂ
ಲೈಕ್ ಅವ ಅವ್ರವ್ರ ಪಕ್ಷಕ್ಕೆ ಅವ್ರವ್ರದ್ದೇ ಆದಂಥ ಒಂದೊಂದು ಹೋಲ್ಡ್ ಇದೆ.
ಹ್ಞೂ
ಈಗ ನಮ್ಮಲ್ಲಿ ಬಂದರೆ ಜೆ ಡಿ ಎಸ್ ಒಂದು ಹೋಲ್ಡ್ ಇದೆ. ಏನಕ್ಕಿದೆ?
ಬೇರೆ ಏನು ಅಂತಲ್ಲ, ಒಂದು ಪ್ರಾದೇಶಿಕ ಪಕ್ಷ ಇನ್ನೊಂದು ಮತ್ತೊಂದು ಅಂತ. ಆದರೆ ಅವ್ರಿಗೊಬ್ರು ಕಾಂಪಿಟೇಟ್ರು ಇರಬೇಕು, ಒನ್ ಸೈಡ್ ಮ್ಯಾಚ್ ಆಗಿಬಿಡುತ್ತಿಲ್ಲ ಅಂದರೆ.
ಹ್ಞೂ
ಅವ್ರಿಗೆ ಈಗ ಎಲ್ಲರೂ ಮರ್ಜ್ ಆಗ್ತಾ ಇದ್ದಾರೆ. ಸೊ ಮರ್ಜಾಗಿ ನೆಕ್ಸ್ಟಿಗೆ ನನಗೆ ಅನ್ನೋ ಒಂದು ಆರೋ ಎಂಟೋ ಸೀಟ್ ಬರುತ್ತೆ ಅಂದ್ಕೊಳ್ಳಿ, ಹೇಳ್ತಾ ಇರೋದು ಎಕ್ಸಾಂಪಲ್. ನೆಕ್ಸ್ಟಿಗೆ ಆಗೇನಾಗುತ್ತೆ, ಇವ್ರ ಮೇಲೆ ಒಂದು ಡಿಪೆಂಡ್ ಇರುತ್ತೆ.
ಹಾಂ
ಆಗ ಒಂಥರ ಹಿಟ್ಲರ್ ಆಡಳಿತ ಅಂತಲೂ ಅನ್ಸಲ್ಲ, ಅಥವಾ ಒನ್ ಸೈಡ್ ಮ್ಯಾಚು ಅಂತಲೂ ಅನ್ಸಲ್ಲ. ಒಂದು ಭಯಭಕ್ತಿನೂ ಇರುತ್ತೆ, ಒಂದು ಕೆಲಸನೂ ನಡೆಯುತ್ತೆ ಅಷ್ಟೇ, ಇನ್ನೇನು.
ಹ್ಞೂ. ಈಗ ರಾಮ ಮಂದಿರ ನಿರ್ಮಾಣ ಮಾಡಿದ್ರು ಅಯೋಧ್ಯೆಯಲ್ಲಿ, ಇದರಿಂದ ಏನಾದರೂ ವೋಟಿಂಗ್ಗೋಸ್ಕರ ಮಾಡಿದ್ರ ಜನ ಈಗ ಹೇಳ್ತಾರೆ?
ಹಾಂ ಸರ್. ಅಲ್ಲ, ಈಗ ಅವ್ರವ್ರ ಪಕ್ಷದವ್ರು ಅವ್ರವ್ರು ಮಾಡ್ತಾರೆ ಸರ್. ಈಗ ಯಾಕೆ ಅಂದರೆ ಈಗ ಕಾಂಗ್ರೆಸ್ ತಗೊಳ್ಳಿ, ಎಸ್ ಸಿ ಎಸ್ ಟಿ ಇನ್ನೊಂದು ಮತ್ತೊಂದು ಮುಸ್ಲಿಮು ಅಂತ ಅದು ಅವ್ರ ಅಜೆಂಡಾ. ಅದು ಬಿ ಜೆ ಪಿಯವ್ರದ್ದು ಇವ್ರದ್ದು ಈ ಅಜೆಂಡಾ. ನಾವು ಅದಕ್ಕೆ ನಾವು ಕೈ ಹಾಕ್ಬಾರ್ದು, ಅದು ಅವ್ರವ್ರು ಅವ್ರವ್ರು ಮಾಡ್ತಾರೆ. ಆಯಿತು, ಈಗ ಇವರು ಆ ಕಡೆಗೆ ಶಿಫ್ಟ್ ಆಗಿ ಅವ್ರು ಈ ಕಡೆ ಮಾತಾಡೋಕ್ಕಾಗತ್ತಾ? ಆಗಲ್ಲ.
ಹ್ಞೂ
ಅವ್ರೇನಿದ್ರು ಅವ್ರದ್ದೇ ಕಾಂಗ್ರೆಸ್ ಸಿದ್ಧಾಂತಗಳ್ದೇ ಅವ್ರು ಹೇಳ್ಕೊಬರ್ಬೇಕು. ಬಿ ಜೆ ಪಿಯವ್ರು ಬಿ ಜೆ ಪಿಯವ್ರದ್ದು ಹೇಳ್ಬೇಕು, J D S J D S ಹೇಳ್ಬೇಕು, ಮಮತಾ ಬ್ಯಾನರ್ಜಿ ಅವ್ರದ್ದೇನಿದೆ ಅವ್ರದ್ದೇ ಹೇಳಬೇಕು, ಕೇಜ್ರಿವಾಲ್ ಏನಿದೆ ಅವ್ರದ್ದು ಅಜೆಂಡಾಗಳ್ನ ಅವ್ರದ್ದು ಅಜೆಂಡಾನೇ ಅದು.
ಹ್ಞೂ ಹ್ಞೂ
ಅದು ಜನಗಳಿಗೆ ತಲುಪಿಸೋ ರೀತಿ ಬೇರೆ ಇದೆ, ಒಂದು ಜನಗಳು ತಗೋತಾರೋ ರೀತಿ ಬೇರೆ ಇದೆ. ಅದನ್ನೆಲ್ಲ ನೋಡಬಾರ್ದು, ಡೆವಲಪ್ಮೆಂಟ್ ನೋಡಬೇಕು, ಇರೋದ್ರಲ್ಲಿ ಯಾರು ಸೂಕ್ತ ಅನ್ನೋದನ್ನ ನೋಡ್ಬೇಕು ಅಷ್ಟೇ.
ಗ್ಯಾರಂಟಿಗಳು ಸರ್, ಈ ಇದರಿಂದ ವೋಟಿಂಗ್ ಏನಾದರೂ ಡಿಫ್ರೆನ್ಸ್ ಆಗ್ಬೋದಾ?
ಗ್ಯಾರಂಟಿ ಅನ್ಭವಿಸ್ಕೋತಾರೆ ಸರ್ ಇವತ್ತು ಜನ. ಹಂಗಲ್ಲ, ಜನ ಹೆಂಗೆ ಅಂದರೆ ಸಿಗ್ತಾಯಿದೆ ಅಂದರೆ ಅವ ಹೋಗ್ಲಿ ಬಿಡಪ್ಪ, ನನಗೂ ಇರಲಿ ನನ್ನ ಮಗಳಿಗೂ ಇರಲಿ ಅಂತಾರೆ, ಮಕ್ಳಿಗೂ ಇರಲಿ ಅಂತಾರೆ. ಅದನ್ನ ಅನ್ಭವಿಸ್ಕೋತಾ ಇದ್ದಾರೆ. ಬಟ್ ಜನಗಳ ಮೈಂಡ್ ಸೆಟ್ಟು ಆಫ್ಟರ್ ಎಲೆಕ್ಷನ್ ಗೊತ್ತಾಗುತ್ತೆ. ಬಟ್ ಅದು ಎಂ ಪಿ ಎಲೆಕ್ಷನಲ್ಲಿ ವರ್ಕ್ ಆಗಲ್ಲ ಅನ್ಕೋತೀನಿ.
ಹ್ಞೂ ಹ್ಞೂ
ಏನು ನಮ್ಮ ದುಡ್ಡು ನಮಗೆ ಬರ್ತಾಯಿದೆ ಅನ್ನೋದು ಜನಗಳಿಗೊಂದು ಹೋಗುತ್ತೆ. ಆಗ ಒಂದು ಬೂಮ್ ಇತ್ತು. ಈಗ ಫಾರ್ಟೀನಲ್ಲಿ ಮೋದಿ ಬಂದಾಗ, ಮೋದಿಯವ್ರು ಬಂದಾಗ ಯಾವ ರೀತಿ ಒಂದು ಒಂದು ವೇವು ಮತ್ತು ಆಮೇಲೆ ಒಂದು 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 ಬೂಸ್ ಬೊಮ್ ಅಂತಾರಲ್ಲ ಆ ಥರ ಇತ್ತು ನೋಡಿ.
ಹ್ಞೂ
ಆ ರೀತಿ ಈ ಸಲ ಎಲೆಕ್ಷನಲ್ಲಿ ಬಂತು ಒಂದು. ಆಮೇಲೆ ಎಲ್ಲ ಇವ್ರುಗಳ್ದು ಯಾರ್ದು ಬಿ ಜೆ ಪಿ ಅವ್ರದ್ದು ಇಂಟರ್ನಲ್ಲೇ ಆಗಿರ್ಬೋದು ಇನ್ನೊಂದು ಅದೆಲ್ಲ ಇಶ್ಯೂ ಆಯಿತು. ಒಂದು ರೈಟ್ ವೇಲಿ ರೈಟ್ ಒಂದು ಅಜೆಂಡಾನ ಇಟ್ಕೊಂಡ್ರು ಅವರು, ಕ್ಲಿಕ್ ಆಯಿತು. ಬಟ್ ಈಗ ಅದೇನು ಅನ್ನೋದು ಜನಗಳಿಗೆ ಗೊತ್ತಾಗಿದೆ. ಈಗ ಎರಡು ಸಾವಿರ ರೂಪಾಯಿ ಇಲ್ಲಿಂದ ಬರ್ತದೆ ಅಂದರೆ ಇವ್ರು ಮಾಡ್ತಾ ಇರೋದು ತುಂಬ ಒಳ್ಳೇದಿದೆ.
ಹಾಂ
ಹೆಂಗೆ ಅಂದರೆ ಜನಗಳಿಗೆ ಇಷ್ಟೆಲ್ಲ ಕೊಡ್ಬೋದು, ನಮ್ಮ ದುಡ್ಡುಗಳು ನಮ್ಮ ತೆರಿಗೆ ದುಡ್ಡು ತಗೊಂಡು ಇಷ್ಟೆಲ್ಲ ಮಾಡ್ಬೋದು ಅನ್ನೋ ಜನಗಳಿಗೆ ನೀಟಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಜನಗಳು ಬುದ್ಧಿವಂತರಾಗ್ತಾ ಇದ್ದಾರೆ ನನ್ನ ಕೇಳೋದಾದರೆ.
ಹಾಂ ಎಲ್ಲ ಗೊತ್ತಾಗ್ತಾ ಇದೆ ಈಗ, ಮೊದಲಷ್ಟು ದಡ್ರಲ್ಲ ಅಂತಾರೆ ಜನ.
ಹಾಂ, ಈಗ ಮುಂಚೆ ಆಗಿರೋ ಅಯ್ಯೋ ಎಲ್ಲಿಂದ ತಂದು ಕೊಡಬೇಕು, ಅಯ್ಯೋ ಎಲ್ಲಿಂದ ಮಾಡಬೇಕು ಅನ್ನೋರು.
ಹಾಂ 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 ಹೌದೌದು.
ಈಗ ಹಂಗಿಲ್ಲ. ಓ ಮೂರುವರೆ ಸಾವಿರ ಬಸ್ ತಗೋತಾ ಇದ್ದಾರೆ, ಫ್ರೀ ಬಸ್ ಕೊಟ್ಟಿದ್ದಾರೆ, ಫ್ರೀ ಕರೆಂಟ್ ಕೊಡ್ತಾ ಇದ್ದಾರೆ, ಎರಡೆರಡು ಸಾವಿರ ಕೊಡ್ತಾ ಇದ್ದಾರೆ, ಇದೆಲ್ಲ ನಮ್ಮ ದುಡ್ಡೇ ಅನ್ನೋದು ಜನಗಳಿಗೆ ಗೊತ್ತಾಗ್ತಾ ಇದೆ.
ಹಾಂ ಹಾಂ ಅಷ್ಟೊಂದು ಸೋರ್ಸ್ ಇದೆ ನಮ್ಮದು ಇದರಲ್ಲಿ.
ಅಂದರೆ ಇನ್ನೂ ಒಂದು ಸ್ವಲ್ಪ ಜನಗಳು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ಅದು ಸಾಲ ಮಾಡ್ತಾಯಿದ್ದಾರೆ, ಇನ್ನೊಂದು ಮಾಡ್ತಾಯಿದ್ದಾರೆ, ಅದು ಬೇಡ, ಇಷ್ಟು ಸೋರ್ಸ್ ಇದೆ ಅನ್ನೋದು ಗೊತ್ತಲ್ವಾ.
ಹಾಂ
ಸೊ ಹಂಗಾಗಿ ಜನಗಳಿಗೆ ಒಂದು ಗೊತ್ತಾಗ್ತಾ ಇದೆ, ನಾವೆಂಥ ದೊಡ್ಡ ಕಳ್ಳರು,
ಹ್ಞೂ ಹ್ಞೂ ಹೌದು.
ಈ ಥರ ಕದೀಮ್ರುಗಳು ಹಿಂಗಿರ್ತಾರೆ, ಇಷ್ಟೆಲ್ಲ ಇಷ್ಟು ವರ್ಷ ಏನಾಯಿತು ಅನ್ನೋದನ್ನು ಜನಗಳು ತಿಳ್ಕೊಳ್ಳೋಕ್ಕೊಂದು ಅವಕಾಶ ಇದೆ ಅಷ್ಟೇ.
ಈ I T E D ರೇಟ್ಗಳ ಬಗ್ಗೆ ಏನು ಹೇಳ್ತೀರಾ ಸರ್? ಆಗೋದು ಒಳ್ಳೇದಾ? ಅದು ಆಗಬೇಕಾ?
ಅದು ಅವರು ಈ ಪಕ್ಷ ಅಂತಲ್ಲ ಸರ್, ಆದರೂ ಏನು ತೊಂದರೆ ಇಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಹ್ಞೂ
ಈಗ ಯಾವುದೇ ಸರ್ಕಾರ ಬಂದ್ರೂ ಅವ್ರವ್ರ ಟಾರ್ಗೆಟ್ ಅವ್ರವ್ರು ಅದನ್ನ ಬಳಸ್ಕೊಂಡೇ ಬಳಸ್ಕೋತಾರೆ. ಈಗ ಒನ್ ಸೈಡ್ ಅಂತ ಕೇಳೋದು ಅದೆಲ್ಲ ಸುಳ್ಳು.
ಈಗ ಈಗ ನಾನು ಹೇಳೋದು, ಕಾಂಗ್ರೆಸ್ ಗೌರ್ಮೆಂಟೇ ಇತ್ತು ಅಂದ್ಕೊಳ್ಳಿ, ಇವ್ರ ಮೇಲೆ ಬ್ಲೇಮ್ ಮಾಡೇ ಮಾಡ್ತಾರೆ, ಇವ್ರ ಮೇಲೆ ಅಧಿಕಾರ ಚಲಾಯಿಸೇ ಚಲಾಯಿಸ್ತಾರೆ.
ಹೌದು.
ಇದಕ್ಕೆ ಎರಡು ವರ್ಷದ ಹಿಂದೆ ಬಿ ಜೆ ಪಿಲಿ ಇತ್ತು, ಆಗ ಕಾಂಗ್ರೆಸ್ನ ಯಾವ ರೀತಿ ನಡ್ಸ್ಕೊತಾ ಇತ್ತು ಅನ್ನೋದು ಎಲ್ಲರಿಗೂ ಗೊತ್ತು.
ಹ್ಞೂ
ಈಗ ಕಾಂಗ್ರೆಸ್ ಬಂದಿದೆ, ಬಿ ಜೆ ಪಿಯವ್ರನ್ನ ಯಾವ ಥರ ನಡ್ಸ್ಕೊತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಅದು ಅವ್ರಿಗವ್ರಿಗೂ ಒಂದು ಅಸ್ತ್ರ ಅಷ್ಟೇ, ಇನ್ನೇನೂ ಅಲ್ಲ.
ಹ್ಞೂ
ಏನೋ ಒಂದು ಬಿಗ್ ಅಮೌಂಟ್ ಟ್ರಾನ್ಸಾಕ್ಷನ್ ಆಗ್ದಂಗೆ ಇನ್ನೊಂದು ಮತ್ತೊಂದು ಅದನ್ನೆಲ್ಲ ಹೋಲ್ಡ್ ಮಾಡೋಕ್ಕೆ, ಅಂದರೆ ಹೋಲ್ಡ್ ಮಾಡೋಕ್ಕೆ ಅಂದರೆ ಅದು ಎಲ್ಲೆಲ್ಲಿ ಇರುತ್ತೆ ಅಲ್ಲಲ್ಲೇ ಇರುತ್ತೆ, ಬಟ್ ಏನೋ ಟ್ರಾನ್ಸಾಕ್ಷನ್ ಆಗಬಾರ್ದು ಅನ್ನೋದು ಒಂದು ಲೆಕ್ಕಾಚಾರಗಳು ಅಷ್ಟೇ, ಇನ್ನೇನು ಅಲ್ಲ.
ಹ್ಞೂ ಹೌದು, ಕಾಂಗ್ರೆಸ್ ಪಕ್ಷ ಇದ್ದಾಗ ಸಿ ಬಿ ಐಗಳೆಲ್ಲ ಬರಬೇಕಾದ್ರೆ ಇವರೇ ಹೇಳ್ತಿದ್ರು, ಅದು ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇದ್ರು ಇವರೇ.
ಹೌದು, ಹ್ಞೂ ಹೌದು. ಈಗ ಅದನ್ನೇ ಉಲ್ಟಾ ಆಗಿದೆ ಅಷ್ಟೇ. ಇವ್ರಿಗೆ ಹೆಂಗೆ ಬೇಕಂಗೆ ಪ್ಲೇಟ್ ಚೇಂಜ್ ಮಾಡ್ಕೋತಾರೆ, ಆದರೆ ಜನ ಬುದ್ಧಿವಂತರಾಗ್ಬೇಕು ಅಷ್ಟೇ.
ಹಾಂ ಹಾಂ
ಇವರು ಈಗ ನಾನು ಹೇಳೋದು, ಈಗ ಮೇಕೆದಾಟು ಮೇಕೆದಾಟು ಅಂತಿದ್ರು, ಈಗ ಮೇಕೆದಾಟದೇನು ಬರ್ತಾನೆ ಇಲ್ಲ, ಎಲ್ಲೋ ಒಂದು ಕ್ಲಿಪ್ ಹಾಕ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ.
ಹ್ಞೂ
ದೊಡ್ಡದಾಗಿ ಎಷ್ಟು ದೊಡ್ಡದು, ಆಗ ಲಾಕ್ಡೌನ್ ಟೈಮಲ್ಲಿ ನಾವು ಏನೋ ಡ್ಯಾಮ್ನೇ ಕಟ್ಬಿಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಹೋದರು, ಪಾದಯಾತ್ರೆಯಿಂದ ಹಿಡಿದು ಪಿನ್ ಟು ಪಿನ್ ಎಲ್ಲ ಮಾಡಿದ್ರು.
ನಿಜ.
ಈಗ ಇವ್ರದ್ದೇ ಸರ್ಕಾರ ಇದೆ ಅಲ್ವಾ, ಸೆಂಟ್ರಲ್ ಗೌರ್ಮೆಂಟ್ ಆಪೋಸಿಟ್ ಮಾಡಿಬಿಟ್ಟು ಇವ್ರು ನಿಂತ್ಕೊಳ್ಳಿ, ಆಯಿತು ನಮಗೆ ನೀವು ಕೊ ನಿಮ್ಮ ಜಿ ಎಸ್ ಟಿನ ಅದೇನಾರು ಕೊಡ್ತಾರಲ್ವ ಅದೆಲ್ಲ ಬೇಡ, ನಮ್ಮ ಸ್ಟೇಟಿಂದ ಬರೋ ರಿಸೋರ್ಸ್ನ ನಾವು ಕೊಡಲ್ಲ ಅಂತ ನಿಲ್ಲಿಸಲಿ.
ಹಾಂ ಹಾಂ
ನಾನು ಹೇಳ್ತಾ ಇರೋದು ಅದೆಲ್ಲ ಒಂದು ಕಾನೂನು ಇರುತ್ತೆ, ಅದಕ್ಕೆಲ್ಲ ನಾವು ಸುಮ್ಮನೆ ಬಾಯಿ ಮಾತಲ್ಲಿ ಬೀದಿ ಆದಿ ಬೀದಿಲಿ ಮಾತಾಡ್ದಂಗಲ್ಲ ಹೇಳ್ತಾ ಇರೋದು. ಆ ಥರ ಒಂದು ಭಯನಾರು ಹುಟ್ಟಿಸ್ಬೇಕಲ್ವಾ. ಇವ್ರದ್ದೆಲ್ಲ ಹೆಂಗೆ ಅಂದರೆ ಫ್ರಂಟ್ ಎಂಡಲ್ಲಿ ತುಂಬ ಚೆನ್ನಾಗಿರ್ತಾರೆ, ಬ್ಯಾಕ್ ಎಂಡಲ್ಲಿ ಆ್ಯಸ್ ಯೂಶ್ವಲ್ಲು ಅವ್ರದ್ದೆಲ್ಲ ಅಂಡರ್ಸ್ಟ್ಯಾಂಡಿಂಗು ಅಡ್ಜಸ್ಟ್ಮೆಂಟು ನಡೀತಾ ಇರ್ತವೆ. ಈಗ ಕಾಂಗ್ರೆಸ್ ಜೊತೆ ಜೆ ಡಿ ಎಸ್ ಆಗಿತ್ತು, ಆಗ ಜೋಡೆತ್ತು ಇನ್ನೊಂದು ಮತ್ತೊಂದು ತುಂಬ ಚೆನ್ನಾಗಿತ್ತು. ಈಗ ಅವ್ರ ಜೊತೆ ಇಲ್ಲ, ಈಗ ಅವ್ರ ಬಗ್ಲೇ ತಗೊಳ್ತಾ ಇದ್ದಾರೆ. ಏಕೆಂದರೆ ಈಗ ಅವ್ರು ಬಿ ಜೆ ಪಿ ಜೊತೆ ಇದ್ದಾರೆ, ಅಂದರೆ ಅವ್ರ ಜೊತೆ ಇದ್ದರೆ ಚಂದ, ದೂರ ಹೋಯ್ತು ಅಂದರೆ ಚೆನ್ನಾಗಿಲ್ಲ ಅನ್ನೋದು ಅವ್ರಿಗೆ ಹೆಂಗೆ ಬೇಕಂಗೆ ಅದನ್ನು ಬಳಸ್ಕೋತಾರೆ ಅಷ್ಟೇ, ಇನ್ನೇನಿಲ್ಲ.
ಸರ್, ಇದು ಬಿಡಿ, ಈಗ ಮಂಡ್ಯದಲ್ಲಿ ನಿಮ್ಗೊಂದು ಐದು ಎರಡು ನಿಮಿಷ.
ಹೇಳಿ ಸರ್.
ಮಂಡ್ಯದ ಕ್ಷೇತ್ರದಲ್ಲಿ ಈಗ ನಿಖಿಲ್ ಕುಮಾರಸ್ವಾಮಿ ಹೆಸರು ಬರ್ತಾ ಇದೆ.
ಹಾಂ,
ಅವ್ರೇನಾದ್ರು ನಿಂತರೆ ಈಗ ಚಾನ್ಸಸ್ ಇದೆಯಾ? ಲಾಸ್ಟ್ ಟೈಮ್ ಅವರು ಸುಮಲತಾ ವಿರುದ್ಧ ನಿಂತು ಸೋತರು. ಏನಾದರೂ?
ಕರೆಕ್ಟು ಸರ್, ನೀವು ಕೇಳ್ತಿರೋದು ಒಳ್ಳೆ ಕ್ವಶನೇ ಕೇಳಿದ್ರೆ. ಆದರೆ ನಿಖಿಲ್ ಎಲ್ಲಿದೆಯಪ್ಪ ಅಂತ ಒಂದು ಟ್ರೋಲ್ ಆಗಿತ್ತು, ನಿಮಗೆ ಗೊತ್ತಿರಬೇಕದು.
ಹೌದು ಹೌದು.
ಆಗ್ಲಿಗೆ ನಿಖಿಲ್ ಕುಮಾರಸ್ವಾಮಿಯವ್ರಿಗೂ ಈಗ್ಲಿನ ಈಗಿರೋ ನಿಖಿಲ್ ಕುಮಾರಸ್ವಾಮಿಗೂ ತುಂಬ ಡಿಫ್ರೆನ್ಸ್ ಇದೆ.